ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾವು ತುಂಬ ದಿನ ಆಯಿತು ಲಾಂಗ್ ವಿಡಿಯೋ ಹಾಕಿಲ್ಲ. ಸೊ ಇವತ್ತು ನೋಡಿ, ನಮ್ಮ ಕಡೆ ಕಟ್ಟಿನ ಸಾರು ಅಂತಾರೆ, ಒಂದು ಸೈಡು ಹೋಳ್ಗೆ ಸಾರು ಅಂತಾರೆ. ನೋಡ್ರಿ ಹೆಂಗೆ ಮಾಡೋದಂತ ಹೇಳ್ತೀನಿ. ಹೋಳ್ಗೆ ಸಾರು ಅಂದ್ರೆ ನೀವು ಕಡುಬು ಅಥವಾ ಹೋಳ್ಗೆ ಮಾಡೋಕೆ ಹಾಕಿರ್ತೀರಲ್ವ ಬ್ಯಾಳೆ, ಅದ್ರೊಳಗೆ ನೀರು ಇರುತ್ತಲ್ವ, ಆ ನೀರಿಗೆ ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ್ ಕಟ್ಟಿನ ಸಾರು ಅಂತಾರೆ, ಒಂದೊಂದು ಸೈಡ್ ಹೋಳ್ಗೆ ಸಾರು ಅಂತಾರೆ. ಅದಕ್ಕೆ ಏನೇನು ತೊಗೋಬೇಕಂದ್ರೆ ಒಂದೆರಡು ಟಮಾಟೆ ಹಣ್ಣು ತೊಗೊಂಡೇನಿ, ಮೂರು ತೊಗೊಂಡೇನಿ ದೊಡ್ಡವು. ಅವನ್ನ ಹುರ್ಕೊಂಡೇನಿ, ಹುರ್ಕೊಂಡು ಹೆಚ್ಚೀನಿ. ಒಂದು 10 ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ, ಅವನ್ನೂ ಹೆಚ್ಚಿ ಇದು ಸಾರಿ ಹುರ್ಕೊಂಡೇನಿ ರೀ. ಸ್ವಲ್ಪ ಎಣ್ಣೆ ಹಚ್ಚಿ ಒಂದು ದೊಡ್ಡದು ಒಂದು ಹಲ್ಲ ಶುಂಠಿ, ಹಸಿ ಶುಂಠಿ ಅಥವಾ ಅಲ್ಲ ಅಂತಾರೆ ನಮ್ಮ ಕಡೆ. ಒಂದು ಕಾಯಿ ಕೊಬ್ಬರಿ ತೊಗೊಂಡೇನಿ ರೀ, ಅದನ್ನೂ ಸ್ವಲ್ಪ ಹುರ್ಕೊಂಡೇನಿ ರೀ ಸ್ವಲ್ಪ ಎಣ್ಣೆ ಹಚ್ಚಿ. ಅಂದ್ರೆ ಟೇಸ್ಟ್ ಸ್ವಲ್ಪ ಸೂಪರಾಗಿ ಬರ್ತೈತೆ ರೀ ಹುರ್ಕೊಂಡ್ರೆ. ಕಾಯಿ ಹಸಿದು ಹಾಕಿದ್ರೆ ಅಷ್ಟು ಟೇಸ್ಟ್ ಬರೋಲ್ಲ. ಒಣ ಕೊಬ್ಬರಿ ಇದ್ದಿಲ್ಲ, ಸೊ ಹಂಗಾಗಿ ಇದನ್ನ ಹಾಕೀನಿ. ನೋಡಿರಿ, ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಹೆಂಗೈತಿ ಹೆಂಗಿಲ್ಲ ಅಂತ ನೋಡಿ, ನೀವು ನೋಡಿ ಮಾಡಿರಿ, ಟ್ರೈ ಮಾಡಿ ಒಂದು ಸಲ ಹೆಂಗಾಗತ್ತೆ ಅಂತ. ಸ್ವಲ್ಪ ಬ್ಯಾಳೆ ಕಡ್ಬಿಗಂತ ಬ್ಯಾಳೆ ಹಾಕಿದ್ವಲ್ಲ, ಅದ್ರೊಳಗೆ ಸ್ವಲ್ಪ ತೊಕ್ಕೊಂಡೇನಿ ರೀ. ಅದು ಇದಾಗಿಂದ ಕುದ್ದಿಂದ ಸ್ವಲ್ಪ ಕೊತ್ತಂಬರಿ ಹಾಕೀನಿ. ಕೊತ್ತಂಬರಿ ಹಾಕಿದ್ಮೇಲೆ ಉಪ್ಪು ಅದಕ್ಕೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪು ಹಾಕೀನಿ. ಉಪ್ಪು ಹಾಕಿ ಇದನ್ನು ಮಿಕ್ಸಿ ಹಾಕ್ಕೊಂಡು ಬರ್ತೇನೆ ರೀ. ಈಗ ಮಿಕ್ಸಿ ಹಾಕ್ಕೊಂಡು ಬಂದೇನಿ. ಬಂದು ಅದು ಕಟ್ಟು ಇರುತ್ತಲ್ವ, ಬ್ಯಾಳೆ ತೆಗೆದಿದ್ದು ಕಟ್ಟು ಇದೆ, ಇದೇ ಕಟ್ಟು ಅಂತಾರೆ ಇದಕ್ಕೆ ನಮ್ಮ ಕಡೆ. ಕಟ್ಟಿಗೆ ಅದು ಎಲ್ಲ ಮಿಕ್ಸಿ ಹಾಕ್ಕೊಂಡು ಬಂದಿದ್ನಲ್ಲ, ಅದಕ್ಕೆ ಅದನ್ನ ಹಾಕಿದೆ. ನೀರು ಕಟ್ಟಿನ ಬ್ಯಾಳೆ ಕಟ್ಟಿಗೆ ಹಾಕಿದೆ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಅಳಗ್ಯಾಡ್ಸಿ ಹಾಕಿದೆ. ಅದಕ್ಕೆ ಸ್ವಲ್ಪ ನೋಡಿರಿ, ಸೂಪರ್ ಸಖತ್ತಾಗಿ ಬಂದಿತ್ತು ರೀ ಸಾಂಬಾರು ಮಾತ್ರ, ಚಲೋ ಆಗಿತ್ತು. ನೀವು ನೋಡಿರಿ, ಟ್ರೈ ಮಾಡಿರಿ. ಅದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ಹಾಕ್ತೀನಿ ರೀ ಈಗ. ಎಷ್ಟು ಬೇಕು ನೋಡ್ಕೊಂಡು ಅರ್ಶಿಣ ಪುಡಿ, ಸ್ವಲ್ಪ ಗರಂ ಮಸಾಲೆ. ಅದನ್ನು ಖಾರ ಹಾಕಿದೇನೆ ರೀ. ಖಾರ ಹಾಕೋದು ವಿಡಿಯೋ ಮಾಡಲಿಲ್ಲ ರೀ ನಿಮ್ಗೆ. ಸ್ವಲ್ಪ ಕಲರಿಗೆ ಅಂತೇಳಿ ಕೆಂಪು ಖಾರ ಹಾಕೀನಿ ರೀ. ಅದನ್ನ ವಿಡಿಯೋ ಮಾಡೋಕ್ಕಲ್ಲ, ಆಮೇಲೆ ತೋರಿಸಿದೆ ನಿಮ್ಗೆ. ಒಂದು ಸ್ವಲ್ಪ ಚಮಚಲೆ ಸ್ವಲ್ಪ ಹಾಕಿದ್ದೀನಿ, ಅದಕ್ಕೆ ಕಲರ್ಸ್ ಬರಲಿ ಅಂತ, ಸ್ವಲ್ಪ ಟೇಸ್ಟ್ ಚೇಂಜ್ ಆಗುತ್ತೆ ಹಂಗಾಗಿ ಒಂದಷ್ಟು ಹಾಕಿ ಈ ಥರ ಇದನ್ನು ಮಾಡಿ ಮಿಕ್ಸ್ ಮಾಡಿಕೊಂಡೀನಿ. ನೋಡಿ, ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಹೋಳ್ಗೆ ಸಾರು ಅಥವಾ ಕಟ್ಟಿನ ಸಾರು, ನಮಗೆ ಕಮೆಂಟ್ ಮಾಡಿ. ಹೆಂಗೆ ಬಂದಿದೆ ಅಂತ ನೋಡಿ, ಟ್ರೈ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಇಷ್ಟ ಆದರೆ please like, share and comment. ಹಂಗಾಗಿ ಅದ ಗುಂಡಿ ಒಳಗೆ ಎಣ್ಣೆ ಹಾಕೀನಿ, ನಮ್ಗೆ ಎಷ್ಟು ಬೇಕು ಎಣ್ಣೆ ಹಾಕೀನಿ ರೀ.
ನಮ್ಮ ಶಾರ್ಟ್ಸ್ ಎಲ್ಲ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಲಾಂಗ್ ವಿಡಿಯೋನು ಪ್ಲೀಸ್ ನೋಡಿ ಫ್ರೆಂಡ್ಸ್. ವಾಚ್ ಅವರ್ ಆಗ್ತಾಯಿಲ್ಲ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿ. Thank you so much ಮಾಡ್ತಾ ಇರೋರಿಗೆ. ಯಾವ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಆಲ್ ಅಂತ ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ನಿಮಗೆ ನೋಟಿಫಿಕೇಷನ್ ಬರ್ತೈತಿ. ಪ್ಲೀಸ್ ನೋಡಿ ಫ್ರೆಂಡ್ಸ್. ನೋಡಿ, ಎಣ್ಣೆ ಹಾಕೀನಿ, ಅದು ಸ್ವಲ್ಪ ಕಾಯ್ದ ಮೇಲೆ ಜೀರಿಗೆ ಹಾಕೀನಿ ರೀ. ಅದು ಈ ಥರ ಕಳ ಕಳ ಕುದಿಯಾಕತ್ತೈತ್ರಿ. ಸ್ವಲ್ಪ ಸಾಸ್ವೆ ಹಾಕಿ, ಸಾರಿ, ಫಸ್ಟ್ ಸಾಸ್ವೆ ಹಾಕಿದ್ದೆ, ಆಮೇಲೆ ಇವಾಗ ಜೀರಿಗೆ ಹಾಕಿದ್ದೆ ರೀ. ಸ್ವಲ್ಪ ಕರಿಬೇವು ಹಾಕಿದೆ ನೋಡಿರಿ. ಇವಾಗ ಸಾರು ಮಾತ್ರ ಬೆಂಕಿ ಬೆಂಕಿ ಆಗಿತ್ತು ರೀ, ಸೂಪರ್ ಆಗಿತ್ತು. ಸ್ವಲ್ಪ ನೋಡಿರಿ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ರಿ ಅಂದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಎಷ್ಟು ಬೆಳ್ಳುಳ್ಳಿ ಹಾಕೀನಿ ರೀ ನಾನು ಜಜ್ಜಿ. ಅದ್ರಾಗ ಒಲೆ ಮ್ಯಾಗ ಮಾಡಿವೆಲ್ಲ ಟೇಸ್ಟ್ ಚೆನ್ನಾಗಿತ್ತು. ಗ್ಯಾಸಿನ ಮ್ಯಾಗ ಮಾಡಿದ್ರೆ ಅಷ್ಟೊಂದು ಟೇಸ್ಟ್ ಚಲೋ ಬರಲ್ಲ. ಹಂಗಾಗಿ ನಾವು ಹೋಳ್ಗೆ ಸಾರು ಎನಿ ಟೈಮ್ ಒಲೆ ಮೇಲೆ ಮಾಡ್ತೇವೆ ರೀ. ಈಗ ಅದು ಕಾಯ್ದೈತ್ರಿ ಎಣ್ಣೆ. ಇಷ್ಟು ಎಲ್ಲ ಎಲ್ಲ ಮಿಕ್ಸ್ ಮಾಡಿದ್ದು ಅದಕ್ಕೆ ಹಾಕ್ತೇನೆ ರೀ. ಹಾಕಿ ಸ್ವಲ್ಪ ಕಳ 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 ಕುದ್ದತಪ್ಪ ಅಂದ್ರೆ ರೆಡಿ ಹೋಳ್ಗೆ ಸಾರು ಅಥವಾ ಕಟ್ಟಿನ ಸಾರು. ನಮ್ಮ ಕಡೆ ಕಟ್ಟಿನ ಸಾರು ಅಂತಾರೆ, ನಿಮ್ಮ ಕಡೆ ಏನೇನು ಅಂತಾರೆ? ಒಂದೊಂದು ಕಡೆ ಒಂದೊಂದು ಸೈಡ್ ಅಂತಾರೆ, ಒಂದೊಂದು ಸೈಡ್ ಒಂದೊಂದು ರೀತಿ ಕರೀತಾರೆ. ನಿಮ್ಮ ಕಡೆ ಏನು ಅಂತಾರಂತ ಪ್ಲೀಸ್ ಕಮೆಂಟ್ ಮಾಡಿರಿ. ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್, ಹೆಂಗೆ ಬಂದಿದೆ ಅಂತ. Thank you, thank you so much. ನನ್ನ ವಿಡಿಯೋ ಎಲ್ಲರೂ ಯಾರ್ಯಾರು ನೋಡ್ತಾ ಇದ್ದಾರೆ ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ಹೆಚ್ಚು ಹೆಚ್ಚು ರೀತಿಯಲ್ಲಿ ನೋಡಿ friends. Thank you so much. I hope ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಆಲ್ ಅಂತ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸಾರಿ ಫ್ರೆಂಡ್ಸ್, ಅದರೊಳಗೆ ಇನ್ನೊಂದು ವಸ್ತು ಹಾಕಿದ್ದೆ, ಏನಂದರೆ ಸ್ವಲ್ಪ ಬೆಲ್ಲ ಹಾಕಿದ್ದೆ. ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಸ್ವಲ್ಪ ಬೆಲ್ಲ ಹಾಕೀನಿ, ನೀವು ಹಾಕ್ಕೋರಿ ಫ್ರೆಂಡ್ಸ್. ಇನ್ನೊಂದು ಏನೋ ಬರುತ್ತೆ, ಕಲ್ಲಚ್ಚು ಏನೋ ಅಂತಾರೆ, ಅದು ಹಾಕಿದ್ರೆ ಇನ್ನೂ ಟೇಸ್ಟ್ ಬರುತ್ತೆ. ನೋಡಿ, ಈ ರೀತಿ ಸಾರು ಕುದ್ದಿದ್ದು ಮಸ್ತಾಗಿತ್ತು. Thank you, thank you so much. Bye.